ಏನು ಮಾತಾಡೋದು, ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ. ಬೇಸಿಕಲಿ ಕೆಲವ್ರ ಬಗ್ಗೆ ಏನಾರ ಮಾತಾಡಬೇಕು ಅಂತಂದರೆ ಸಡನ್ಲಿ ಮಾತಾಡ್ಬೋದು. ಅಣ್ಣನ ಬಗ್ಗೆ, ಶಿವಣ್ಣ ಬಗ್ಗೆ ಮಾತಾಡಬೇಕು ಅಂತ ಇರುತ್ತಲ್ವ. ಏನು ಹೆಂಗೆ ಮಾತಾಡೋದು, ಏನು ಮಾತಾಡೋದು? <laughs> ಏನಕ್ಕೆ ಅಂದರೆ ಈ ಸ್ಫೂರ್ತಿ ಅಂತ ಬರುತ್ತಲ್ಲ, ಇನ್ಸ್ಪೈರಿಂಗ್ ಅಂತೀವಲ್ಲ, ಇನ್ಸ್ಪೈರಿಂಗ್ ಆ್ಯಂಡ್ ಸ್ಫೂರ್ತಿ ಅನ್ನೋದಕ್ಕೆ ಏನಾದ್ರೂ ಒಬ್ಬ ವ್ಯಕ್ತಿ ಇದ್ದಾರೆ ನಮ್ಮಲ್ಲಿ, ನಮ್ಮೊಳಗಡೆ, ನಮ್ಮ ಸುತ್ತಮುತ್ತ, ನನ್ನ ಅಣ್ಣ, ತಮ್ಮ, ಬಂಧು ಬಳಗ ಯಾರಾದರೂ ಇದ್ದಾರೆ ಅಂದರೆ ಅದು ಅಣ್ಣ ಶಿವಣ್ಣ. ಎಲ್ಲರಿಗೂ, not only me ಅಂತಲ್ಲ, ಇನ್ಸ್ಪೈರ್ ಆಗಿ ಯಂಗ್ಸ್ಟರ್ಸ್ಗಳಿಗಾಗಲಿ ಬೇರೆ ಯಾರಿಗೇ ಆಗಲಿ ತುಂಬ ಸ್ಫೂರ್ತಿ, ತುಂಬ ಇದಾಗಿ ಅವ್ರನ್ನ ಇನ್ಸ್ಪೈರ್ ಆಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ನಗ್ನಗ್ತಾ ಖುಷಿ ಖುಷಿಯಿಂದ ಏನೇ ಕಷ್ಟ ಬಂದು ಏನೇ ಇದು ಬಂದರೂ ಎದುರಿಸ್ಕೊಂಡು ಹೋಗ್ಬೋದು, ಫೈಟ್ ಮಾಡ್ಬೋದು ಅಂತ. ಸೊ ಉದಾಹರಣೆನೇ ನಮ್ಮ ಶಿವಣ್ಣ. ಸೊ ಅವ್ರ ಬಗ್ಗೆ ಏನೋ ಅಂತ ಒಬ್ಬ ದೊಡ್ಡದಾಗಿ ನಾನೇನು ಹೇಳ್ಬೇಕು ಅಂತ ನನಗೇನು ಅನಿಸ್ತಾ ಇಲ್ಲ. ಯಾಕೆ ಅಂತಂದರೆ ಅವರು ಈ ನಿಂತಿರೋದೇ ಬೆಳೆದ ದೊಡ್ಡ ಹೆಮ್ಮರ, ಹೆಮ್ಮರ ಅಂತೀವಲ್ಲ, ಸೊ ದೊಡ್ಡ ಮರ. ನಾವೇನಿದ್ರು ಅವ್ರನ್ನ ದೂರದಿಂದ ಹಿಂಗೆ ಆಕಾಶ ಆಕಾಶ ನೋಡ್ತೀವಿ ಗೊತ್ತಾ? ಸೊ ಆಕಾಶ ನೋಡಿ ಎಷ್ಟು ಚಂದ ಇದೆಯಲ್ಲ, ಸೊ ಅಯ್ಯೋ ಅಂತ ಖುಷಿ ಬೀಳ್ತೀವಲ್ಲ. ಸೊ ಆ ಥರ ನಾವು ಅವ್ರನ್ನ ದೂರದಿಂದ ನೋಡಿ ಅಂತ್ಕೊಂಡು ನೋಡಿ ಹೆಮ್ಮೆಯಿಂದ, ಏ ನಮ್ಮವರು, ನಮ್ಮದು, ಏ ನಮ್ಮ ಅಣ್ಣ ನೋಡ್ರಿ ಅಂತ ಅನ್ಬೋದು. ಅಷ್ಟು ಇನ್ಸ್ಪೈರಿಂಗ್ ಆಗಿ ಬದುಕ್ಬೋದು. ಅದಕ್ಕೆ ಸ್ಫೂರ್ತಿನೇ ಶಿವಣ್ಣ. ಪ್ರತಿಯೊಬ್ಬರಿಗೂ ಶಿವಣ್ಣ ಸ್ಫೂರ್ತಿ. ಅವ್ರಿಗೆ ನಲವತ್ತು ವರ್ಷ ಇಂಡಸ್ಟ್ರಿಗೆ ಬಂದು ಫಾರ್ಟಿ ಇಯರ್ಸ್ ಆಗಿದೆ. ಇಂಡಸ್ಟ್ರಿಗೆ ಬಂದು ಫಾರ್ಟಿ ಇಯರ್ಸ್ ಅವರು ನಗಿಸ್ತಾ, ಕುಣಿಸಿ, ನಗಿಸಿ, ಜನಗಳನ್ನ ಎಂಟರ್ಟೈನ್ಮೆಂಟ್ ಮಾಡಿ, ಸೊ ಕನ್ನಡಕ್ಕಾಗಿ ನಿಂತ್ಕೊಂಡು ಕನ್ನಡಕ್ಕೆ ಫೈಟ್ ಮಾಡಿ, ಪ್ರತಿಯೊಬ್ಬರಿಗೂ ಕಷ್ಟ ಸುಖಕ್ಕೆ ನಿಂತು, ಇಂಡಸ್ಟ್ರಿಗೆ ಏನೇ ಪ್ರಾಬ್ಲಮ್ ಆದರೂ ಓಡ್ ಬಂದು ಏ ನಮ್ಮ ಹುಡುಗರು ಬಂದರೆ ಅಂತ ಬೆನ್ತಟ್ಟಿ, ಹೊಸ ನಿರ್ದೇಶಕರಿಗೆ ಇವತ್ತಂತಲ್ಲ ಅವಾಗಿನಿಂದನೂ ತುಂಬ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ, ಪ್ರತಿಯೊಬ್ಬ ಯುವಕರಿಗೂ ಮಾದರಿಯಾಗಿ ಇನ್ನು ತುಂಬ ತುಂಬ ಅಂದರೆ ಟಚ್ವುಡ್ ನೂರು ವರ್ಷ ನೂರು ವರ್ಷ ಅಣ್ಣ ನಗ್ನಗ್ತಾ ಖುಷಿ ಖುಷಿಯಿಂದ. ನನಗೆ ತಿಳಿದ ಮಟ್ಟಿಗೆ ಫಾರ್ಟಿ ವರ್ಷಕ್ಕೆ ಫಾರ್ಟಿ ಇಯರ್ಸ್ಗೆ ನಾವು ಮಾತಾಡಿದ್ದೀವಿ, ಫಿಫ್ಟಿ ಇಯರ್ಸ್ಗೆ ಇನ್ನೊಬ್ರು ಯಾರೋ ಮಾತಾಡ್ತಾರೆ <laughs> ಆ ಥರ. ಸೊ ಇನ್ನು ನನ್ನ ಕೊನೆ ಉಸಿರಿರೋವರೆಗೂ ನಾನು ಶಿವಣ್ಣ ಬಗ್ಗೆ ಮಾತಾಡ್ತಾನೆ ಇರ್ತೀನಿ. ಆ್ಯಂಡ್ ಶಿವಣ್ಣವ್ರಿಗೆ ನೂರು ವರ್ಷ ಹೀಗೆ ಖುಷಿ ಖುಷಿಯಿಂದ ಬದುಕಲಿ, ಖುಷಿ ಖುಷಿಯಿಂದ. ಸೊ ಇನ್ನು ಕರ್ನಾಟಕದ ಎಲ್ಲ ಜನತೆ, ಭಾರತ ಎಲ್ಲ ಕಡೆ ಸೊ ಎಲ್ಲರನ್ನೂ ಎಂಟರ್ಟೈನ್ಮೆಂಟ್ ಮಾಡ್ತಾ ಹೀಗೆ ಖುಷಿಯಿಂದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ. ಸೊ ಅಣ್ಣಂಗೆ ಫಾರ್ಟಿ ಇಯರ್ಸ್ ಆಗಿದೆ. ಫಾರ್ಟಿ ಇಯರ್ಸ್ ಅಂದರೆ ಫಾರ್ಟಿ ನಲವತ್ತು ವರ್ಷ ಆಗಿದೆ ಇಂಡಸ್ಟ್ರಿಗೆ ಬಂದು. ಸೊ ಅದಕ್ಕೆ ಕಂಗ್ರಾಸ್ ಹೇಳ್ತಾ ಅಣ್ಣಂಗೆ, and all the very best. And ಇನ್ನು ಇಷ್ಟು ಇವಾಗ ನೂರ ನೂರ ಇಪ್ಪತ್ತೈದು ನೂರ ಮೂವತ್ತು ಸಿನಿಮಾ ಮೇಲಾಗಿದೆ. ಇನ್ನು ಮ್ಯಾಕ್ಸಿಮಮ್ ಇನ್ನೂ ಐವತ್ತು ಸಿನಿಮಾ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಣ್ಣ ಮಾಡೇ ಮಾಡ್ತಾರೆ, ಗ್ಯಾರಂಟಿ ಮಾಡ್ತಾರೆ. ಅದಾದಮೇಲೆ ರಿಟರ್ನ್ ಅಂತೂ ಆಗಲ್ಲ ಅವರು, <laughs> ಗ್ಯಾರಂಟಿ. ಇನ್ನೇನಾರು ಮಾಡೋಣ ಬನ್ರೋ, ಇನ್ನೇನಾರು ಮಾಡೋಣ ಬನ್ರೋ ಅಂತಾರೆ. So all the very best ಅಣ್ಣಂಗೆ ನಲವತ್ತು ವರ್ಷ, ಆ್ಯಂಡ್ ಗಾಡ್ ಬ್ಲೆಸ್ you ಅಣ್ಣ. ಈಗಲೇ ಖುಷಿ ಖುಷಿಯಿಂದ ನಗ್ನಗ್ತಾ ನೀವು ಅಕ್ಕ ಇಬ್ಬರು ಚೆನ್ನಾಗಿರಿ ಅಂತ ಹೇಳ್ತಾ, ಸೊ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you ಅಣ್ಣ, thank you so much.